ಇವತ್ತು ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶ ಇಪ್ಪತ್ತನೇ ತಾರೀಕು ಬಂಗಾರಪೇಟೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾದಂಥವರು ಒಂದು ಪ್ರೆಸ್ ಮೀಟ್ ಮಾಡಿದರು. ಅದರಲ್ಲಿ ಕೆಲವು ಮಾಹಿತಿಗಳನ್ನು ನಮ್ಮ ಜಿಲ್ಲೆ ಎರಡೂ ಜಿಲ್ಲೆಯ ಜನತೆ ಮುಂದೆ ಇಟ್ಟಿದ್ದರು. ಎಲ್ಲೋ ಒಂದು ಕಡೆ ಆ ಮಾಹಿತಿಗಳನ್ನು ಸರಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡದೇ ಇದ್ದರೆ ತಪ್ಪಾಗ್ತದೆ ಅನ್ನೋ ಉದ್ದೇಶದಿಂದ ನಾನು ನಿಮ್ಮನ್ನೆಲ್ಲರನ್ನು ಕರೆದು ನಮ್ಮ ಕೋಲಾರ ಒಕ್ಕೂಟ ಏನು ಐದು ವರ್ಷ ಒಟ್ಟಿಗೆ, ಇಷ್ಟು ವರ್ಷ ಒಟ್ಟಿಗೆ ಇದ್ವಿ, ಇವತ್ತು ವಿಭಜನೆ ಆಗಿದ್ವಿ. ಈ ಎರಡೂ ಜಿಲ್ಲೆಯ ಹಾಲು ಉತ್ಪಾದಕರಿಗೆ, ಎರಡೂ ಜಿಲ್ಲೆಯ ರೈತರಿಗೆ ನಿಮ್ಮ ಮುಖೇನ ನಾವು ಅಂಕಿ ಅಂಶ ಮುಖಾಂತರ ಮಾಹಿತಿಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತನ್ನು ಸಭೆಯಲ್ಲಿ ಕರೆದಿದ್ದೀನಿ. ವೈಯಕ್ತಿಕವಾಗಿ ನಾನು ಯಾರನ್ನೂ ಕೂಡ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮದೇನಿದ್ರು ಕೂಡ ಡೆವಲಪ್ಮೆಂಟ್ಸ್ ಬಗ್ಗೆ ಚರ್ಚೆ ಮಾಡಿ ಡೆವಲಪ್ಮೆಂಟ್ಸ್ ಬಗ್ಗೆ ನಾವು ಯೋಚನೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಆದ್ದರಿಂದ ನಾನು ವೈಯಕ್ತಿಕ ಮಾತಾಡೋದು ಬಿಟ್ಟು ವಿಷಯಕ್ಕೆ ಬರ್ತಾನೆ. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆ ನಮ್ಮ ಒಕ್ಕೂಟ, ಹಾಲು ಒಕ್ಕೂಟ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬೆಂಗಳೂರಿಂದ ವಿಭಜನೆ ಆಗಿ ಆಗಿನ ನಮ್ಮ ಜಿಲ್ಲೆಯ ನಾಯಕರುಗಳು ಕೋಲಾರಕ್ಕೆ ತರ್ತಾರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಕೋಲಾರ ಅಂದರೆ ಚಿಕ್ಕಬಳ್ಳಾಪುರ, ಕೋಲಾರ ಎರಡೂ ಜಿಲ್ಲೆ ಒಂದೇ ಇತ್ತು ಅವಾಗ. ಆಗ ನಮ್ಮ ಎರಡೂ ಜಿಲ್ಲೆಯಲ್ಲಿ ಕೂಡ
ಕಾಂಗ್ರೆಸ್ ಆಮೇಲೆ
ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಾನ್ನೂರ ಅರವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅವತ್ತಿರ್ತದೆ.
ಹಾಂ ಬನ್ನಿ.
ಹಾಲು ಒಂದು ಲಕ್ಷ ಐವತ್ತಾರು ಸಾವಿರ ಲೀಟ್ರು ಎರಡು ಜಿಲ್ಲೆಯಲ್ಲಿ ಹಾಲು ಇರ್ತದೆ. ವರ್ಷದ ವಹಿವಾಟ ಎಂಬತ್ತು ಕೋಟಿ ಇರ್ತದೆ. ಎಂಬತ್ತು ಕೋಟಿ ಒಂದು ವರ್ಷದ ವಹಿವಾಟ ಅವತ್ತಿರ್ತದೆ. ಅವತ್ತಿಂದ ಎಂಬತ್ತೇಳರಿಂದ ಬಂದಂಥ ಆಡಳಿತ ಮಂಡಳಿಗಳು ಅವರ ಸಹಕಾರ, ಅವರ ಆಡಳಿತ ನಡೆದ ರೀತಿ ಇವತ್ತು ನಾವು ಇಪ್ಪತ್ತ್ಮೂರು ಇಪ್ಪತ್ತು ನಾಲ್ಕನೇ ಸಾಲಕ್ಕೆ ಬಂದಾಗ ಅಲ್ಲಿಂದ ಇಲ್ಲಿವರೆಗೂ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಎರಡು ಜಿಲ್ಲೆಯಲ್ಲೂ ಕೂಡ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಕಟ್ಟಿದ್ವಿ. ಅದ್ರ ಜೊತೆಗೆ ಸರಾಸರಿ ಸುಮಾರು ಹನ್ನೊಂದು ಲಕ್ಷ ಲೀಟ್ರು ಹಾಲು ಉತ್ಪಾದನೆ, ಕನಿಷ್ಠ ಹನ್ನೆರಡು ಸಾವಿರದ ಮೂವತ್ತೊಂಬತ್ತು ಹನ್ನೆರಡು ಲಕ್ಷ ಮೂವತ್ತೊಂಬತ್ತು ಸಾವಿರ ಲೀಟ್ರ್ ಹಾಲು ಶೇಖರಣೆ ಆಗುವಂಥದ್ದು ನಮ್ಮ ಎರಡು ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇವತ್ತು ಇಪ್ಪತ್ತು ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಎಂಬತ್ತೇಳರಲ್ಲಿ ಎಂಬತ್ತು ಕೋಟಿ ಏನು ಒಂದು ವರ್ಷಕ್ಕೆ ವಹಿವಾಟ ಇತ್ತು. ಇವತ್ತು ನಮ್ಮ ವ್ಯವಹಾರ ಏನಂತ ನಮ್ಮ ಒಕ್ಕೂಟದ್ದು ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ವಹಿವಾಟ ಇದೆ, ವ್ಯವಹಾರ ಇದೆ. ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ಇದು ಎಂಬತ್ತೇಳರ ಎಂಬತ್ತೇಳರಿಂದ ಇಲ್ಲಿವರೆಗೂ ನಡೆಸ್ಕೊಂಬಂದಂಥ ಆಡಳಿತ ಮಂಡಳಿಗಳು ನಮ್ಮ ಎರಡೂ ಜಿಲ್ಲೆಯ ನಾಯಕರ ಸಹಕಾರದಿಂದ, ಹಾಲು ಉತ್ಪಾದಕರ ಸಹಕಾರದಿಂದ ಇಷ್ಟು ಫಾಸ್ಟಾಗಿ ಇಷ್ಟು ಎತ್ತರಕ್ಕೆ ಬೆಳ್ಕೊಂಬಂದಿದೆ. ಆ ಒಂದು ಸಂಸ್ಥೆಯಲ್ಲಿ ನನಗೂ ಕೂಡ ಒಂದು ಅವಕಾಶ, ಕೆಲಸ ಮಾಡುವಂಥ ಅವಕಾಶ ನನ್ನ ತಾಲೂಕಿನ ಜನತೆ ಮಾಡಿಕೊಟ್ಟಿದ್ದು. ನಮ್ಮ ತಾಲೂಕು ತಾಲೂಕಿನ ಜನತೆ ಕೊಟ್ಟಂಥ ಅವಕಾಶಕ್ಕೆ ಎರಡೂ ಜಿಲ್ಲೆಯ ನಾಯಕರುಗಳು ಈ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ಕೆಲಸ ಮಾಡೋದಕ್ಕೆ ನಾನು ಕೊಟ್ಟಂಥ ಅವಕಾಶ ತುಂಬ ಗೌರವಯುತವಾಗಿ ನಡ್ಕೊಂಡ್ಬರ್ಬೇಕು ಅಂತೇಳಿ ಎರಡೂ ಜಿಲ್ಲೆಯ ನಾಯಕರುಗಳನ್ನು ವಿಶ್ವಾಸ ತಗೊಂಡು ಎರಡೂ ಜಿಲ್ಲೆಯ ಹಾಲು ಉತ್ಪಾದಕರ ಒಳ್ಳೆ ಒಳ್ಳೆಯದನ್ನು ಬಯಸಿ ನಮ್ಮ ಆಡಳಿತ ಮಂಡಳಿ ಹತ್ತು ವರ್ಷದಿಂದ ಏನಿತ್ತು ಆಡಳಿತ ಮಂಡಳಿ ನಡೆಸ್ಕೊಂಡ್ಬಂದಿದ್ದು. ಅದ್ರ ಜೊತೆಗೆ ಈ ಐದು ವರ್ಷ ಅವಧಿಯಲ್ಲಿ ಮೊದಲನೇ ಅವಧಿ ಮತ್ತು ಎರಡನೇ ಅವಧಿ ನಾನು ಆಯ್ಕೆ ಆದಮೇಲೆ, ಎರಡನೇ ಅವಧಿಗೆ ಆಯ್ಕೆ ಆದಮೇಲೆ ಸುಮಾರು ನಿಮ್ಗೆ ಗೊತ್ತಿರೋ ಪ್ರಕಾರ ಒಂದೂವರೆ ವರ್ಷ ಕೊರೋನಾ, ಒಂದು ಒಂದೂವರೆ ವರ್ಷ ಕೊರೋನಾ. ಅದ್ರ ಜೊತೆಗೆ ನಮ್ಗೆ ಉಳಿದಂಥ ದಿನಗಳು ಏನಿತ್ತು ಮೂರುವರೆ ವರ್ಷ, ಮೂರುವರೆ ವರ್ಷದಲ್ಲಿ ಸರ್ಕಾರ ಬೇರೆ, ಅದಾದ ಮೇಲೆ ಒಳ್ಳೆಯ ಅವಕಾಶ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದಿದ್ದು. ಸರ್ಕಾರ ಬಂದ ಮೇಲೆ ಸರ್ಕಾರದ ಸಹಕಾರವನ್ನು ತಗೊಂಡು, ಎರಡೂ ಜಿಲ್ಲೆಯ ಶಾಸಕರುಗಳ ಸಹಕಾರವನ್ನು ತಗೊಂಡು, ಎರಡೂ ಜಿಲ್ಲೆಯ ಮಂತ್ರಿಗಳ ಸಹಕಾರವನ್ನು ತಗೊಂಡು ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಜನೆ ಆಗಬೇಕು ಅಂತೇಳಿ ಆ ವಿಭಜನೆ ಹೆಸರು ಹೇಳಿಕೊಂಡು ಹೋದ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಮಂತ್ರಿಗಳು ಮತ್ತು ಸರ್ಕಾರ ಯಾವುದೇ ಡೆವಲಪ್ಮೆಂಟ್ಸ್ಗೆ ಅವಕಾಶ ಇಲ್ಲದೆ ಒಕ್ಕೂಟದಲ್ಲಿ ಆಗಿದಂಥ ಒಂದು ವಾತಾವರಣವನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹಕಾರದಿಂದ, ಎರಡೂ ಜಿಲ್ಲೆಯ ನಾಯಕರ ಸಹಕಾರದಿಂದ ವಿಭಜನೆ ಅಂತ ಏನಿತ್ತೋ ಅದನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದು ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಕೊಟ್ಟಿದ್ರಿಂದ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ವಿಭಜನೆ ಆಯಿತು. ಒಂದು ಒಂದು ಇಪ್ಪತ್ತೈದು ಅವತ್ತಿಂದ ಜಾರಿ ಆಯಿತು. ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಜನೆ ಆಗಿ ವಿಭಜನೆ ಆದಮೇಲೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂಬೈನೂರ ಎಪ್ಪತ್ತೇಳು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕೆಲಸ ಮಾಡ್ತಾ ಇರೋದು. ಹಾಲು ಉತ್ಪಾದನೆ ಏಳು ಲಕ್ಷ ಪ್ರತಿ ದಿವಸ ವಿಭಜನೆ ಆದಮೇಲೆ ಏಳು ಲಕ್ಷ ಹಾಲು ಉತ್ಪಾದನೆ ಆಗ್ತಾ ಇರೋದು. ಸರಾಸರಿ ಈ ಲೆಕ್ಕದಲ್ಲಿ ನಾವು ಹೋದಾಗ ಒಂಬೈನೂರ ಎಪ್ಪತ್ತ್ಮೂರು ಸಂಘಗಳು ಮತ್ತು ಏಳು ಲಕ್ಷ ಲೀಟರ್ ಹಾಲು ಬಂದು ಬಂದರೂ ಸಹಿತ ಒಂದು ವರ್ಷಕ್ಕೆ ಸುಮಾರು ಒಂದು ಸಾವಿರ ಕೋಟಿ ವಿಭಜನೆ ಆದರೂ ಸಹಿತ ನಮ್ಮ ಕೋಲಾರ ಒಕ್ಕೂಟದಲ್ಲಿ ವ್ಯವಹಾರ ನಡೀತದೆ. ಇಷ್ಟೆಲ್ಲ ಇದ್ದರೂ ಸಹಿತ ಕೆಲವು ಮಾಹಿತಿಗಳನ್ನು ಸರಿಯಾದ ರೀತಿ ತಿಳ್ಕೊಂಡ್ರೋ ತಿಳ್ಕೊಳ್ಳೋ ಗೊತ್ತಿಲ್ಲ, ಆ ಮಾಹಿತಿಗಳು ತಪ್ಪು ಮಾಹಿತಿ ಹೋಗಿದೆ, ತಪ್ಪು ಸಂದೇಶ ನಮ್ಮ ಜಿಲ್ಲೆಯ ಜನತೆಗೆ ಹೋಗಬಾರ್ದು ಅನ್ನೋದು ವಿಷಯದಿಂದ ನಾನು ನೇರವಾಗಿ ಅಂಕಿ ಅಂಶಗಳನ್ನು ನಾನು ನಿನ್ನ ಮುಂದೆ ಕೊಡ್ತೀನಿ, ಮತ್ತು ಒಂದು ಮಾಹಿತಿಗಳು ಕೂಡ ನಿಮಗೂ ಕೊಡ್ತೀನಿ. ವಿಭಜನೆ ಆದಮೇಲೆ ಎಮ್ ಇ ಕೆ ಗೋಲ್ಡನ್ ಡೈರಿಯನ್ನು ಕಟ್ಟಬೇಕು ಅಂತೇಳಿ ನಾವು ಆಡಳಿತ ಮಂಡಳಿ ತೀರ್ಮಾನ ತಗೊಂಡಾದ್ಮೇಲೆ ಸರ್ಕಾರದ ಸಹಕಾರ ತಗೊಂಡು ಪ್ರಾರಂಭ ಮಾಡಿದ್ದೀವಿ. ಆ ಪ್ರಾರಂಭ ಮಾಡುವಂಥ ಜಾಗ ಯಾವುದಂದರೆ M E K golden dairy ಕಟ್ತಾರಂಥ ಜಾಗ ಯಾವುದಂದರೆ, ನಮಗೆ ವಿಭಜನೆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸರ್ಕಾರದಿಂದ ಸರ್ವೆ ನಂಬರು ಇನ್ನೂರ ಹದಿಮೂರರಲ್ಲಿ ಇಪ್ಪತ್ತೊಂಬತ್ತು ಎಕರೆ ಒಂದು ಗುಂಟೆ ಜಾಗವನ್ನು ಸರ್ಕಾರ ಮಂಜೂರಾತಿ ಮಾಡಿಕೊಟ್ಟಿತ್ತು ಡೈರಿ ಉದ್ದೇಶಕ್ಕೆ. ಅದಾದ ಮೇಲೆ ತೊಂಬತ್ತ ಆರರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸರ್ಕಾರ ಏನು ಇಪ್ಪತ್ತೊಂಬತ್ತು ಎಕರೆ ಕೊಟ್ಟಿದ್ರು, ಅದ್ರ ಮಧ್ಯದಲ್ಲಿ ಒಂದು ನಾಲ್ಕು ಎಕರೆ ನಾಗರಾಜಪ್ಪ ಅನ್ನೋರ್ದು ರಾಮಚಂದ್ರದವ್ರದ್ದು ಒಂದು ಜಮೀನಿತ್ತು. ಅದನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಆಗಿನ ಆಡಳಿತ ಮಂಡಳಿ ಯಾರಿದ್ರು ನನಗೆ ಗೊತ್ತಿಲ್ಲ, ಅದನ್ನ ಮಾಹಿತಿ ಕೊಡೋಕೆ ಹೋಗೋದಿಲ್ಲ, ನನಗೆ ಗೊತ್ತಿಲ್ಲ ನನಗೆ. ಅವತ್ತು ನಾಲ್ಕು ಎಕರೆಯನ್ನು ಹದಿನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ ಖರೀದಿ ಮಾಡ್ಕೊತಾರೆ ಒಕ್ಕೂಟದಿಂದ. ಖರೀದಿ ಮಾಡಿಕೊಂಡು ಆ ಖರೀದಿ ಮಾಡ್ಕೊಂಡ ಜಾಗ ಏನಂದರೆ ವಸತಿ ಉದ್ದೇಶಕ್ಕಾಗಿ ಕನ್ವರ್ಷನ್ ಆಗಿರ್ತದೆ. ವಸತಿ ಉದ್ದೇಶಕ್ಕಾಗಿ ಕನ್ವರ್ಷನ್ ಆಗಿರುತ್ತೆ ಲ್ಯಾಂಡನ್ನು ನಾಗರಾಜಪ್ಪನ ನಾಗರಾಜಪ್ಪರಿಂದ ನಮ್ಮ ಆಡಳಿತ ಮಂಡಳಿ ಖರೀದಿ ಆಗ್ತದೆ. ಖರೀದಿ ಆದಂಥ ಜಾಗ ಏನಿತ್ತು ನಾಲ್ಕು ಎಕರೆ, ಆ ನಾಲ್ಕು ಎಕರೆ ಜಾಗದಲ್ಲೇ ಇವತ್ತು ಸುಮಾರು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಎಂ ಇ ಕೆ ಗೋಲ್ಡನ್ ಡೈರಿಯನ್ನು ಪ್ರಾರಂಭ ಮಾಡಿದ್ವಿ. ಅದನ್ನು ಒಂದು ಕಡೆ ಎಲ್ಲೋ ಒಂದು ಕಡೆ ಪ್ರಸ್ತಾಪ ಮಾಡಿದ್ದಾರೆ, ಅದು ಕೂಡ ಇಲ್ಲಿಗಲ್ ಇದೆ. ಪರ್ಪಸ್ಸು ಅವತ್ತು ವಸತಿಗೆ ಅಂತ ಆಗಿದೆ ಕನ್ವರ್ಷನ್, ಇವತ್ತು ಅದು ಬದಲಾವಣೆ ಆಗಿಲ್ಲ ಅಂತ. ಅದು ನಾಲ್ಕು ಎಕರೆ ಏನು ವಸತಿಗಂತಿತ್ತು ಅದನ್ನು ನಮ್ಮ ಡೈರಿ ಉದ್ದೇಶಕ್ಕಾಗಿ ಕನ್ವರ್ಷನ್ ಆಗಿದೆ. ಕನ್ವರ್ಷನ್ ಆಗಿರೋ ಜಾಗದಲ್ಲೇ ಇವತ್ತು ನಾಲ್ಕು ಎಕರೆಯಲ್ಲಿ M B K golden dairy ಪ್ರಾರಂಭ ಆಗಿದೆ. ಗ್ರಾಮ ಪಂಚಾಯತಿನಲ್ಲಿ ಖಾತೆ ಆಗಿದೆ. ಗ್ರಾಮ ಪಂಚಾಯತಿಯಿಂದ ಬಿಲ್ಡಿಂಗ್ ಕೂಡ ಕಟ್ಟೋದಕ್ಕೆ ಅನುಮತಿಯನ್ನು ತಗೊಂಡಿದ್ದೀವಿ. ಅದು ಮಾಹಿತಿ ನಿಮಗೆ ಕನ್ವರ್ಷನ್ ಕಾಪಿ ಕೂಡ ಈಗ ನಾನು ತಮಗೆ ಕೊಡ್ತೀನಿ ನಾನು. ಅದ್ರ ಜೊತೆಗೆ ಏನು ಸುಮಾರು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ನಾವು ಎಂ ಬಿ ಕೆ ಗೋಲ್ಡನ್ ಪ್ರಾರಂಭ ಮಾಡಿದ್ದು, ಮತ್ತು ಲೈಸೆನ್ಸು ಅದೆಲ್ಲ ತಗೊಂಡಾದ್ಮೇಲೆ ನಾವು ಟೆಂಡರ್ ಕರಿತೀವಿ. ನಮ್ಮ ಕೆ ಪಿ ಟಿ ಟಿ ಕಾಯ್ದೆ ಅನ್ವಯ ಈ ಟೆಂಡರನ್ನು ಕರೆದು ಗುತ್ತಿಗೆದಾರರು ಆಯ್ಕೆ ಆಗ್ತಾರೆ. ಆ ಗುತ್ತಿಗೆದಾರರ ಆಯ್ಕೆ ಆದಮೇಲೆ ಅದು ಪಾಡ್ಕಾದ ಕೆಲಸ ನಡೀತಾ ಇದೆ. ಅದೊಂದು ಎಂ ಬಿ ಕೆ ಗೋಲ್ಡನ್ ಡೈರಿದು ಒಂದು ಪಾರ್ಟ್. ಆಮೇಲೆ ಸೋಲಾರ್ ಪ್ಲ್ಯಾಂಟ್ ಅಂತ ಪ್ರಸ್ತಾವನೆ ಮಾಡಿದ್ದಾರೆ. ಸೋಲಾರ್ ಪ್ಲ್ಯಾಂಟ್ ಸೋಲಾರ್ ಪ್ಲ್ಯಾಂಟ್ ಜಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿನ ಜಿಲ್ಲಾಧಿಕಾರಿಗಳಾದಂಥ ರವಿಯವರು ನಮ್ಮ ಒಕ್ಕೂಟಕ್ಕೆ ಹಸಿರು ಮೇವು ಬೆಳೆಯೋದಕ್ಕೆ ಉದ್ದೇಶಕ್ಕಾಗಿ ಅಂತೇಳಿ ಐವತ್ತು ಎಕರೆ ಜಾಗನ ಮಂಜೂರು ಅಂತ ಮಂಜೂ ಮಂಜೂರಾತಿ ಮಾಡಿಕೊಡ್ತಾರೆ. ನಮ್ಮ ಒಕ್ಕೂಟಕ್ಕೆ ಒಂದಕ್ಕೆ ಐವತ್ತು ಎಕರೆ ಕೊಡಲ್ಲ, ಬೇರೆ ಬೇರೆ ಉದ್ದೇಶಕ್ಕೂ ಕೂಡ ಅವಾಗ ಕೊಟ್ಟಿದ್ದಾರೆ. ಏನು ಸ್ಟೇಡಿಯಂ ಕೊಟ್ಟಿದ್ದಾರೆ, ಬೇರೆ ಬೇರೆ ಉದ್ದೇಶಕ್ಕೆಲ್ಲ ಇಪ್ಪತ್ತೈದು ಎಕರೆ, ಹತ್ತು ಎಕರೆ ಇದೆಲ್ಲ ಮಂಜೂರಾಗಿದೆ. ಅದರಲ್ಲಿ ನಮ್ಮದು ಐವತ್ತು ಎಕರೆ ಮಂಜೂರು ಕೂಡ ಅವತ್ತು ಆಗಿದೆ. ಆ ಮಂಜೂರಾದ ಮೇಲೆ ನಾವು ಹಸಿರು ಮೇವು ಬೆಳೆಯುತ್ತಾ ಕೆಲಸ ಪ್ರಾರಂಭ ಮಾಡೋದಕ್ಕೆ ಅಲ್ಲಿ ಸ್ವಲ್ಪ ಕಷ್ಟ ಆಯಿತು. ಇನ್ನು ಕಲ್ಲು ಗುಟ್ಟಿಗಳೆಲ್ಲ ಇತ್ತು. ಅದನ್ನು ಏನು ಮಾಡೋದನ್ನು ಅನ್ನೋ ಒಂದು ಇದರಲ್ಲಿದ್ದಾಗ ನಾವು ಅದನ್ನು ಸರ್ವೆ ಮಾಡಬೇಕು, ಪೋಡಿ ಮಾಡಿಸ್ಕೊಬೇಕು ಅಂತೇಳಿ ಎ ಸಿ ಅವ್ರಿಗೆ ಹೇಳಿ ಒಂದು ಅರ್ಜಿ ಹಾಕಿ ನಮ್ಮ ಬೌಂಡ್ರಿಯನ್ನು ಫಿಕ್ಸ್ ಮಾಡಿ ಸರ್ವೆ ಮಾಡಿಸಿ ಅದಕ್ಕೆ ಕಾಂಪೌಂಡು ಕೂಡ ಮಾಡ್ಕೊತೀವಿ. ಅದಾದಮೇಲೆ ಈ ಕಲ್ಲು ಬಂಡೆಗಳಿರೋದ್ರಿಂದ ಏನು ಮಾಡಬೇಕು ಈ ಜಮೀನು ಅನ್ನೋ ಉದ್ದೇ ತೀರ್ಮಾನಕ್ಕೆ ಬಂದಾಗ ನಮ್ಮಲ್ಲಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ಲು ಎರಡು ಕೋಟಿ ರೂಪಾಯಿ ಬಿಲ್ ಕಟ್ತಾ ಇದ್ದೀವಿ. ಕೋಲಾರ, ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆ ಪವರ್ ಬಿಲ್ಲು ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಬಿಲ್ಲನ್ನು ಕಟ್ತಾ ಇದ್ದೀವಿ. ನಮ್ಮ ಆಡಳಿತ ಮಂಡಳಿ ಈ ಜಾಗ ವೇಸ್ಟಾಗಿ ಇಟ್ಕೊಳೋದಕ್ಕಿಂತಲೂ ಸೋಲಾರ್ ಪ್ಲ್ಯಾಂಟನ್ನು ಮಾಡಿಕೊಂಡ್ರೆ ಯಾರು ಹೆಂಗಿರ್ತದೆ ಅಂತೇಳಿ ಚರ್ಚೆ ಮಾಡಿ ಸೋಲಾರ್ ಪ್ಲ್ಯಾಂಟನ್ನು ಕಟ್ಟೋದಕ್ಕೆ ಆಡಳಿತ ಮಂಡಳಿ ತೀರ್ಮಾನ ತಗೊಂತೀವಿ. ಹಸಿರು ಮೇವು ಉತ್ಪಾದನೆಗೆ ಎಂದು ಮಂಜೂರಾಗಿರೋ ಜಮೀನಿದು. ನಾವು ಸೋಲಾರ್ ಪ್ಲ್ಯಾಂಟ್ ಮಾಡಬೇಕಾದ್ರೆ ಏನು ಮಾಡಬೇಕಾಗ್ತದೆ ಅಂತ ತೀರ್ಮಾನ ತಗೊಂಡಾಗ ಅಲ್ಲಿ ಒಂದು ವಿಷಯ ತಗೊಂತೀವಿ ನಾವು. ಸೋಲಾರ್ ಪ್ಲ್ಯಾಂಟ್ ಜೊತೆಗೆ ಗ್ರೀನ್ ಹೌಸ್ ನಿರ್ಮಾಣ ಮಾಡಿ ಹಸಿರು ಮೇವು ಅಭಿವೃದ್ಧಿ ಪಡಿಸಲಾ ಪಡಿಸೋದು ಅಂತ ತೀರ್ಮಾನ ತಗೊಂತೀವಿ. ಸೋಲಾರ್ ಪ್ಲ್ಯಾಂಟ್ ಅದೇ ಜಮೀನಲ್ಲಿ ಹಸಿರು ಮೇವು ಕೂಡ ಬೆಳೆಯೋದು, ಸೋಲಾರು ಪವರು ಮತ್ತು ಹಸಿರು ಮೇವು ಕೂಡ ಬೆಳೆಯೋದು ಆ ಜಾಗದಲ್ಲಿ ಅಂತೇಳಿ ನಮ್ಮ ಕೋಆಪರೇಟಿವ್ ಇದರಿಂದ ನಾವು ಕ್ಲಿಯರೆನ್ಸ್ ತಗೊಂಡು ಕ್ಲಿಯರ್ ಮಾಡ್ಕೊಂಡಿದ್ದೀವಿ. ಹಸಿರು ಮೇವು ಮತ್ತು ಸೋಲಾರ್ ಕೂಡ ಮಾಡೋದು ಆ ಜಮೀನಲ್ಲಿ ಅಂತೇಳಿ. ಅದ್ರ ಪ್ರಕಾರನೇ ಈಗ ಸೋಲಾರ್ ಪ್ಲ್ಯಾಂಟು ಸ್ಟಾರ್ಟ್ ಆಗ ಆಗಿದೆ. ನನ್ನ ಪ್ರಕಾರ ಇನ್ನೆಲ್ಲ ಹತ್ತಿರ ಹತ್ರ ಮುಗಿದೋಗ್ತಾ, ಅದು ಕೂಡ ಟೆಂಡರ್ ಆಗಿದೆ. ಟೆಂಡರ್ ಆಗಿ ಕೆಲಸನ ಒಂದು ಏಯ್ಟಿ ಪರ್ಸೆಂಟು ಎಂಬತ್ತು ಪರ್ಸೆಂಟ್ ಕೆಲಸ ಕೂಡ ಆಗಿದೆ. ಇನ್ನು ಉಳಿದಿರೋದು ಬರೀ ಇನ್ನೊಂದು ಎರಡು ತಿಂಗಳಲ್ಲಿ ಚಾರ್ಜ್ ಆಗ್ಬಿಡ್ತದೆ, ಕರೆಂಟ್ ಚಾರ್ಜ್ ಆಗ್ತದೆ. ಆಗ ನಮಗೆ ಎರಡು ಕೋಟಿ ರೂಪಾಯಿ ಉಳಿತಾಯ ಆದರೆ ನೇರವಾಗಿ ಹಾಲು ಉತ್ಪಾದಕರಿಗೆ ಒಂದು ಲೀಟ್ರಿಗೆ ಎರಡು ರೂಪಾಯಿ ರೇಟನ್ನು ಕೊಡಬಹುದು. ಕರೆಂಟ್ ಬಿಲ್ಲು ಹೆಚ್ಚಿಗೆ ರೇಟನ್ನು ಕೊಡಬಹುದು ಕರೆಂಟ್ ಬಿಲ್ ಉಳಿತಾಯ ಆದಮೇಲೆ. ಆ ಉದ್ದೇಶದಿಂದ ನಾವು ಈ ತೀರ್ಮಾನ ತಗೊಂಡಿದ್ದೀವಿ. ಆಮೇಲೆ ಜೊತೆಗೆ ಇನ್ನೊಂದೇನು ಹೇಳಿದ್ದಾರೆ, ಈ ಹಾಲು ಸಾಗಾಣಿಕೆಯಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗಿಬಿಟ್ಟಿದೆ ಅಂತ ಹೇಳಿದ್ದಾರೆ.
ನಮ್ಮದು ಒಂದು ವರ್ಷಕ್ಕೆ ಸಾವಿರದ ಏಳ್ನೂರು ಎಂಟುನೂರು ಕೋಟಿ ರೂಪಾಯಿ ಬಿಸ್ನೆಸ್, ಸಾವಿರದ ಆರುನೂರ ಏಳ್ನೂರು ಕೋಟಿ ರೂಪಾಯಿ ಬಿಸ್ನೆಸ್ ಆಗ್ತದೆ. ಹಾಲು ಸುಮಾರು ಪ್ರತಿ ದಿವಸ ಹನ್ನೊಂದರಿಂದ ಹನ್ನೆರಡುವರೆ ಲಕ್ಷವರೆಗೂ ಹಾಲು ಉತ್ಪಾದನೆ ಆಗ್ತಾ ಇದೆ. ಅದು ಸಾಗಾಣಿಕೆ ಮಾಡುವಂಥದ್ದು ಮಾಹಿತಿಯನ್ನು ಅವ್ರು ಕೊಟ್ಟಿರೋದಕ್ಕೆ ನಾನು ಹೇಳ್ತೇನೆ. ನಾನು ಕೋಲಾರ ಒಕ್ಕೂಟದಲ್ಲಿ ನಮ್ಮ ಹಾಲ್ ಡೈರಿಗಳಿಂದ, ಸೊಸೈಟಿಗಳಿಂದ ಬಿ ಎಮ್ ಸಿಗಳಿಗೆ ಹಾಲನ್ನು ಕಳಿಸ್ಬೇಕು. ಹಾಲನ್ನು ಸೊಸೈಟಿಗಳಿಂದ ಬಿ ಎಮ್ ಸಿ ಕಳಿಸಿ ಕಳಿಸಿರೋದು ಐದು ವರ್ಷದ ನಿಮಗೆ ಮಾಹಿತಿ ಕೊಡ್ತೀನಿ. ಸರಾಸರಿ ಹನ್ನೊಂದು ಲಕ್ಷ ಲೀಟ್ರ್ ಹಾಲನ್ನು ನಾವು ಬಿ ಎಮ್ ಸಿಗೆ ಕಳಿಸೋದು ಎಪ್ಪತ್ತೇಳು ಸಂಖ್ಯೆಯ ಬಿ ಎಮ್ ಸಿಗಳು ಮಾರ್ಗ ಮುಖಾಂತರ ಕಳಿಸ್ತೀವಿ. ಎಪ್ಪತ್ತೇಳು ಬಿ ಎಮ್ ಸಿಗಳಿಗೆ ಎಪ್ಪತ್ತೇಳು ಸಂಖ್ಯೆಯ ಬಿ ಎಮ್ ಸಿಗಳು ಮಾರ್ಗವಾಗಿ ಮುಖಾಂತರ ಪ್ರತಿದಿನ ಹಾಲು ಸಾಗಾಣಿಕೆ ಆಗ್ತದೆ. ಅದರಲ್ಲಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸರಾಸರಿ ಸಾಗಾಣಿಕೆ ಆಗಿರುವಂಥದ್ದು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ ಇಪ್ಪತ್ತೊಂದು ಲಕ್ಷ ಅರವತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತು ಒಂದು ಲಕ್ಷ ಇದು
ಎರಡು ಕೋಟಿ ಎರಡು ಕೋಟಿ ಹದಿನಾರು
ಎರಡು ಕೋಟಿ ಹದಿನಾರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಲೀಟರ್ ಅಲ್ಲೇನಪ್ಪ.
ಹೌದು.
ಸರಾಸರಿ ಅಂದಾಜು ಪ್ರತಿ ಲೀಟರ್ಗೆ ಐವತ್ತೆರಡು ಪೈಸೆ ಬೀಳ್ತದೆ, ಐವತ್ತೆರಡು ಪೈಸೆ ಬೀಳ್ತದೆ. ಅದ್ರ ಪ್ರಕಾರ ಸಾಗಾಣಿಕೆ ವೆಚ್ಚ ಎಷ್ಟಾಗ್ತದೆ ಅಂದರೆ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಆ
ನೋಡೋಣ, ಇದು ಅಷ್ಟು
ಎಷ್ಟು ಹದಿಮೂರು ಕೋಟಿನ ಹದಿಮೂರು ಕೋಟಿ ಐವತ್ತು ನಾಲ್ಕು ಲಕ್ಷದ ಒಂಬೈನೂರ ಚಿಲ್ಲರೆ ಆಗ್ತದೆ.
ಕೋಟಿ ಹದಿಮೂರು ಕೋಟಿ ಐವತ್ನಾಲ್ಕು ಲಕ್ಷ. ಹೌದು, ತೊಂಬತ್ತು.
ಈ ಸಾಗಾಣಿಕೆ ವೆಚ್ಚ ಒಂದು ವರ್ಷಕ್ಕೆ ಐದು ವರ್ಷಕ್ಕೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಿಗೆ ಐವತ್ತೊಂಬತ್ತು ಕೋಟಿ ಎಂಬತ್ತಾರು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಆಗ್ತದೆ ಬಿ ಎಮ್ ಸಿಗೆ ಸಾಗಾಣಿಕೆ ವೆಚ್ಚ. ಸುಮಾರು ಹನ್ನೊಂದು ಲಕ್ಷ ಪ್ರತಿ ದಿವಸ ಹಾಲು ಸಾಗಾಣಿಕೆ ಆಗುವಂಥದ್ದು ವೆಚ್ಚ. ಅದೇ ರೀತಿ ವಿತರಣಾ ಮಾರ್ಗಗಳು, ಕಚ್ಚಾ ಹಾಲನ್ನು ಬೇರೆ ಬೇರೆ ಕಡೆ ಕಳಿಸ್ಕೊಡಂಥದ್ದು. ನಮ್ಮ ಹಾಲು ಡೈರಿಗೆ ಬಂದ ಮೇಲೆ ಹಾಲು, ಮೊಸರು, ಮಜ್ಜಿಗೆ ಉತ್ಪನ್ನಗಳು ಮಾಡಿ ಬೆಂಗಳೂರು ನಗರ ವ್ಯಾಪ್ತಿಯ ಅಂದಾಜು ಪ್ರತಿ ದಿನ ಪ್ರತಿ ಮೂರು ಲಕ್ಷ ಎಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳು ಲಕ್ಷ ಲೀಟರ್, ಮೂರು ಲಕ್ಷ ಎಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಲಕ್ಷ ಲೀಟರ್ ಪ್ರತಿದಿನ ಹಾಲು ಮತ್ತು ಅರವತ್ತ್ಮೂರು ಸಾವಿರದ ಆರುನೂರ ನಲವತ್ತೇಳು ಲಕ್ಷ ಲೀಟರ್ ಮೊಸರು, ಮಜ್ಜಿಗೆಯನ್ನು ಸಾಗಾಣಿಕೆ ಮಾಡಲು ಪ್ರತಿದಿನ ಇನ್ನೂರ ಐದು ಸಂಖ್ಯೆಯ ಮಾರ್ಗಗಳು, ಇನ್ನೂರ ಐದು ವೆಹಿಕಲ್ಸ್ ಹಾಲು ಮಾರಾಟ ಮಾಡೋದು, ಕಳಿಸ್ಕೊಡಂಥದ್ದು, ಮಜ್ಜಿಗೆ ಮೊಸರು ಕಳಿಸ್ಕೊಡಂಥದ್ದು, ಇವೆಲ್ಲಕ್ಕೂ ಸೇರಿ ಇನ್ನೂರ ಐದು ಸಂಖ್ಯೆಯ ವೆಹಿಕಲ್ಸನ್ನು ಇದಕ್ಕೆ ಬಳಸ್ತಾ ಇದೀವಿ ನಾವು. ಬೂತ್ಗಳಿಗೂ ಬರೀ ರಾಜ್ಯದಲ್ಲಿ ಎಲ್ಲ ಕಡೆ ಹೋಗ್ಬೇಕಲ್ಲ, ಅದಕ್ಕೆಲ್ಲ ಬೆಂಗಳೂರಲ್ಲೆಲ್ಲ. ಅದಕ್ಕೆ ಐದು ವರ್ಷದ್ದು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಿಗೆ ಎಪ್ಪತ್ತ್ಮೂರು ಲಕ್ಷ ಎಪ್ಪತ್ತ್ಮೂರು ಕೋಟಿ
ಒಂದು ಲಕ್ಷ ಹನ್ನೆರಡು ಸಾವಿರ ಆರು.
ಒಂದು ಲಕ್ಷ ಹನ್ನೆರಡು ಸಾವಿರದ ಆರುನೂರ ಆರು ರೂಪಾಯಿ ಈ ಸಾಗಾಣಿಕೆ ವೆಚ್ಚ ಆಗ್ತದೆ. ಅದೇ ರೀತಿ ಗುಡ್ ಲೈಫ್ ಹೇಳಿದ್ದಾರೆ. ಗುಡ್ ಲೈಫ್ದು ಗುಡ್ ಲೈಫು ನೋಡ್ರಿ ಹಿಂಗಾಗ್ಬಿಟ್ಟದೆ ಹಂಗಾಗ್ಬಿಟ್ಟದೆ ಅಂತ ಹೇಳ್ತಾರೆ. ನಮ್ಮ ಒಕ್ಕೂಟದಿಂದ ಪ್ರತಿ ದಿವಸ ಮೂರು ಲಕ್ಷ ಒಂಬೈನೂರ ಮೂವತ್ತೊಂಬತ್ತು ಲಕ್ಷ ಲೀಟ್ರ್ ಹಾಲನ್ನು ಗುಡ್ ಲೈಫ್ ಆಗಿ ಪರಿವರ್ತನೆ ಮಾಡ್ತೀವಿ, ಗುಡ್ ಲೈಫ್ ಆಗಿ ಮಾಡ್ತೀವಿ. ಈ ಹಾಲನ್ನು ಬೇರೆ ಬೇರೆ ಕಡೆ ಸಾಗಾಣಿಕೆ ಮಾಡಬೇಕು. ರಕ್ಷಣಾ ಇಲಾಖೆಗೆ ಹೋಗ್ತದೆ, ಸಂಬಂಧಿಸಿದ ರಕ್ಷಣಾ ಇಲಾಖೆ ಸಂಬಂಧಪಟ್ಟಂಥದ್ದು ಎಲ್ಲೆಲ್ಲಿ ಹೋಗ್ತದೆ ಹಾಲು ಅಂದರೆ ನಾರಿಯಾನ್, ಸೋಕಿಬಾತ್, ದಿಮಾಪುರ್, ಜಾಕ್ಮಾ, ಅನಿನಿ, ಸಿಲಾಂಗ್, ತೇಜು, ಜೂರಿಯಾನ್, ಸುಂದರ್ಬಾನಿ, ಗ್ರೇ ಏನು ಟ್ರೇಗಾಮ್, ಮಿಸ್ಮರಿ ಮತ್ತು ಶಾಂಗ್ಸಾರಿ ಈ ಪ್ರದೇಶಗಳಿಗೆ ಹಾಗೂ ಭಾರತದ ಭಾರತೀಯ ನೌಕಾದಳ ಅಂಡಮಾನ್ ಮತ್ತು ನಿಕೋಬಾರ್, ಹೊರ ದೇಶಗಳಾದ ಸಿಂಗಪುರ ಮತ್ತು ರಾಜ್ಯದ ಹೊರ ರಾಜ್ಯಗಳಾದ ಆಂಧ್ರ, ತಮಿಳುನಾಡು, ಕೇರಳ, ಗೋವಾ, ತೆಲಂಗಾಣ, ಛತ್ತೀಸ್ಗಢ, ಜಮ್ಮು, ಕಾಶ್ಮೀರ, ದೆಹಲಿ, ಕಲ್ಕತ್ತಾ, ಮಹಾರಾಷ್ಟ್ರ, ಒರಿಸ್ಸಾ, ಅಸ್ಸಾಂ, ಹಿಮಾಚಲ ಪ್ರದೇಶ್, ಈ ರೀತಿ ಬೇರೆ ಬೇರೆ ರಾಜ್ಯಗಳಿಗೆಲ್ಲಾನು ಹಾಲನ್ನು ಕಳಿಸ್ಕೊಡ್ತೀವಿ. ಒಂದು ಲೀಟ್ರಿಗೆ ಈ ಹಾಲನ್ನು ಕಳಿಸ್ಕೊಡಂಥದ್ದು ಖರ್ಚು ಎಷ್ಟು ಬರ್ತದೆ ಒಂದು ಲೀಟ್ರಿಗೆ ಅಂದರೆ ಒಂಬತ್ತು ರೂಪಾಯಿಂದ ಹದಿನಾರು ರೂಪಾಯಿ ಐವತ್ತು ಪೈಸಾ ಒಂದು ಲೀಟ್ರ್ ಖರ್ಚು ಬರ್ತದೆ. ಗುಡ್ ಲೈಫ್ ಹಾಲನ್ನು ಹೊರ ರಾಜ್ಯಗಳಿಗೆ ಮತ್ತು ನಮ್ಮ ಮಿಲ್ಟ್ರಿಗೆ ಎಲ್ಲ ಎಲ್ಲೆಲ್ಲಿ ಹೇಳಿದ್ವಿ ಅದೆಲ್ಲ ಕಳಿಸ್ಕೊಡಂಥದ್ದು ಒಂಬತ್ತರಿಂದ ಹದಿನಾರು ರೂಪಾಯಿ ಐವತ್ತು ಪೈಸಾ ಒಂದು ಲೀಟ್ರ್ ಖರ್ಚು ಬರ್ತದೆ. ಅದರದ್ದು ಎಷ್ಟು ಖರ್ಚಾಗ್ತದೆ ಗುಡ್ ಲೈಫ್ ಅಂದ್ರೆ ಐದು ವರ್ಷದ ಸೇರಿ ಎಪ್ಪತ್ತೊಂಬತ್ತು ಕೋಟಿ ಐವತ್ತೆಂಟು ಲಕ್ಷದ
ಎಪ್ಪತ್ತೆರಡು ಸಾವಿರ
ಎಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತಾರು ರೂಪಾಯಿ ಈ ಗುಡ್ ಲೈಫ್ ಸಾಗಾಣಿಕೆ ವೆಚ್ಚ ಒಂದು ವರ್ಷಕ್ಕೆ ಆಗ್ತದೆ. ಎಷ್ಟು ಲಕ್ಷ ಲೀಟ್ರಿಗೆ? ಮೂರು ಲಕ್ಷ ಒಂಬೈನೂರ ಮೂರು ಲಕ್ಷ ಒಂಬತ್ತು ಸಾವಿರದ ಮೂವತ್ತೊಂಬತ್ತು ಲಕ್ಷ ಲೀಟ್ರಿಗೆ ಗುಡ್ ಲೈಫ್. ಆಮೇಲೆ ಡಾಕ್ಟರ್ಗಳಿಗೆ ವೆಹಿಕಲ್ಸು ನೋಡಿ ಹಿಂಗಾಗ್ಬಿಟ್ಟದೆ, ಇದರಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ ಅಂತ ಮಾತಾಡಿದ್ದಾರೆ. ನಮ್ಮಲ್ಲಿ ಪಶು ವೈದ್ಯಾಧಿಕಾರಿಗಳು ಗುತ್ತಿಗೆ ವಾಹನಗಳು, ಪಶು ವೈದ್ಯ ವೈದ್ಯ ವೈದ್ಯಾಧಿಕಾರಿಗಳು ಅವರು ಒಟ್ಟು ಸಂಖ್ಯೆ ನಾಲ್ ನಲವತ್ತು ಮೂರು ಜನ ಡಾಕ್ಟರ್ಗಳಿರ್ತಾರೆ, ನಲವತ್ತು ಮೂರು ಜನ ಡಾಕ್ಟರ್ಗಳಿರ್ತಾರೆ. ಪ್ರತಿ ದಿವಸ ಎಷ್ಟು ಕೇಸ್ ನೋಡ್ತಾರೆ ಅಂದರೆ ಸಾವಿರದ ನೂರಿಂದ ಸಾವಿರದ ಇನ್ನೂರು ಸಂಖ್ಯೆಯ ಹಸುಗಳನ್ನು ಅವ್ರು ಅಟೆಂಡ್ ಮಾಡ್ತಾರೆ, ಸಿಕ್ಸ್ ನೀಡುತ್ತಾರೆ. ನಲವತ್ತು ಮೂರು ಜನ ಪಶು ವೈದ್ಯಾಧಿಕಾರಿಗಳು. ಅವರಿಗೆ ಮೂವತ್ತೇಳು ಮಾರ್ಗಗಳು, ಮೂವತ್ತೇಳು ವೆಹಿಕಲ್ಸ್ ಇರ್ತದೆ. ಎಲ್ಲಿ ಕಂಪ್ಲೇಂಟ್ಸ್ ಬರ್ತದೋ ಅಲ್ಲಿ ತಕ್ಷಣ ಹೋಗಿ ಅಟೆಂಡ್ ಮಾಡೋದು ತಮಗೆಲ್ಲ ಗೊತ್ತಿರೋಂಥದ್ದು. ಅದಕ್ಕೆ ಒಂದು ವರ್ಷಕ್ಕೆ ಐದು ವರ್ಷಕ್ಕೆ ಸೇರಿ ಐದು ವರ್ಷದ ಸೇರಿ ಎಷ್ಟು ಬರ್ತದೆ?
ಏಳು ಕೋಟಿ ಅರವತ್ತೊಂಬತ್ತು.
ಏಳು ಕೋಟಿ ಅರವತ್ತೊಂಬತ್ತು ಲಕ್ಷ ಎಂಬತ್ನಾಲ್ಕು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಬರ್ತದೆ. ಒಂದು ದಿವಸಕ್ಕೆ ಸಾವಿರದ ನೂರಿಂದ ಸಾವಿರದ ಇನ್ನೂರು ಕೇಸಸ್ ಅಟೆಂಡ್ ಮಾಡೋದಕ್ಕೆ ನಲವತ್ತ್ಮೂರು ಡಾಕ್ಟರ್ಗಳಿಗೆ ಎರಡು ಜಿಲ್ಲೆ ಇದು, ಕೋಲಾರ ಜಿಲ್ಲೆ ಒಂದಲ್ಲ. ಸುಮಾರು ಎರಡು ಸಾವಿರ ಹಾಲು ಉತ್ಪಾದಕರ ಸಂಘಗಳನ್ನು ವಿಸಿಟ್ ಮಾಡೋದಕ್ಕೆ.